ಬಸವರಾಜ ಬೊಮ್ಮಾಯಿ ಅವರು ಹಾವೇರಿಯಿಂದ ಸ್ಪರ್ಧೆ ಮಾಡಿದ್ರು. ಇದು ಹಾವೇರಿ ಜಿಲ್ಲೆಯ ಕ್ಷೇತ್ರ ಆದ್ರೂ ಶಿಗ್ಗಾವಿ ಸವಣೂರು ಇದು ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಬರೋದಿಲ್ಲ. ಅವರು ಹಾವೇರಿ ಲೋಕಸಭಾ ಕ್ಷೇತ್ರ ಸ್ಪರ್ಧೆ ಮಾಡಿದಾಗ ಬಹಳ ಜನ ನಮ್ಗೆ ಕಾಂಗ್ರೆಸ್ನವರು ಹೇಳಿರೋದೇನು ಅಂದ್ರೆ, ಕಾಂಗ್ರೆಸ್ನವರೇ ಹಾವೇರಿಗೆ ಲೋಕಸಭಾ ಕ್ಷೇತ್ರದಲ್ಲಿ ಬೊಮ್ಮಾಯಿ ಅವರನ್ನ ಗೆಲ್ಸಿದ್ದು ಅಂತ. ಯಾಕಂದ್ರೆ ಅಲ್ಲಿ ಬಿಜೆಪಿಗಿಂತ ಕಾಂಗ್ರೆಸ್ಗೆ ಒಳ್ಳೆಯ ಅವಕಾಶ ಇತ್ತು. ಆದ್ರೆ ಕಾಂಗ್ರೆಸ್ನವರು ಡೀಲ್ ಆಗಿ ಯಾವ್ದ್ಯಾವ್ದೋ ರಾಜಕೀಯ ಬೇರೆ ಬೇರೆ ಅವ್ರದ ಮಿಲಾಪ್ ರಾಜಕಾರಣ, ಆ ಕಾರಣದಿಂದಾಗಿ ಹಾವೇರಿಲಿ ಗೆದ್ರು ಬೊಮ್ಮಾಯಿ. ಹಾಗಾಗಿ ಸಹಜವಾಗಿ ಶಿಗ್ಗಾವಿ ಕ್ಷೇತ್ರ ತೆರವಾಯ್ತು. ಸೊ ನಾವು ಹಾಗೆ ನೋಡಿದಾಗ ಶಿಗ್ಗಾವಿನೇ ಶಿಗ್ಗಾವಿಲೂ ಬೊಮ್ಮಾಯಿ ಹೇಗ್ ಗೆಲ್ತಿದ್ರು ಅಂತ ನಾವು ಒಂದಷ್ಟು ಕೆದಕಿದಾಗ ಈ ಸ್ಥಳೀಯರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಶಿಗ್ಗಾಂವ್, ಸವಣೂರು, ಬಂಕಾಪುರ, ತಡಸ, ಹುಲಗೂರು, ಕಾರಡ್ಗಿ ಭಾಗದ ಜನ ಇಲ್ಲಿ ಮಿಲಾಪ್ ರಾಜಕಾರಣ ಅಂದ್ರೆ ಹೊಂದಾಣಿಕೆ ರಾಜಕಾರಣ ನಡೆಯುತ್ತೆ. ಕಾಂಗ್ರೆಸ್ನವರನ್ನೇ ಬಿಜೆಪಿಗೆ ಬೊಮ್ಮಾಯಿಗೆ ಬೆಂಬಲಿಸೋ ರೀತಿಯ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ಹಾಗಾಗಿ ಬೊಮ್ಮಾಯಿ ಸುಲಭವಾಗಿ ಗೆದ್ದು ಬರ್ತಾ ಇದ್ದಾರೆ. ಕಾಂಗ್ರೆಸ್ ಇಲ್ಲಿ ಆ ಇತ್ತೀಚೆಗೆ ಮಾಜಿ ಶಾಸಕ, ಕಾಂಗ್ರೆಸ್ನ ಆಸ್ಪಿರೆಂಟ್ ಆಗಿದ್ದಂತಹ ಮಾಜಿ ಶಾಸಕ ಖಾದ್ರಿ ಅವರು ಈಗ ಕಾಂಗ್ರೆಸ್ನ ಅಭ್ಯರ್ಥಿ ಆಗಿರುವಂತಹ ಪಠಾಣ್ ಬಗ್ಗೆ ಒಂದು ಹೇಳ್ತಾರೆ, ಪಠಾಣು ಬಲಿಕಾ ಬಕ್ರಾ, ಹರಕೆಯ ಕುರಿ ಅಂತ. ಸೊ ಈ ತರ ಹರಕೆಯ ಕುರಿಗಳಾಗಿ ಕಾಂಗ್ರೆಸ್ನವರು ಆ, ಇಲ್ಲಿ ಚುನಾವಣೆಗೆ ನಿಲ್ತಾರೆ. ಸುಮ್ನೆ ಕಾಂಗ್ರೆಸ್ ನಾವಿಲ್ಲಿ ನಿಲ್ಲಿಸಬಾರ್ದು, ನಿಲ್ ನಿಲ್ಲಿಸದೆ ಹೋಗ್ಬಾರ್ದು ಅನ್ನೋ ಕಾರಣಕ್ಕಾಗಿ ಯಾವ್ದೋ ಒಂದು ಬಲಿಕಾ ಬಕ್ರನ ಹಾಕ್ತಾರೆ. ಸೊ ಇವತ್ತು ರಾಜ್ಯದಲ್ಲಿ ರಾಜಕಾರಣ ತುಂಬಾ ಕೆಟ್ಟಿದೆ. ಬಹಳ ದುಷ್ಟ ದುಷ್ಟ ನೀಚ ಭ್ರಷ್ಟರು, ಅಪರಾಧಿಗಳು, ಅತ್ಯಾಚಾರಿಗಳು ಇವತ್ತು ನಮ್ಮ ರಾಜಕಾರಣದಲ್ಲಿದ್ದಾರೆ. ಕಪ್ಪು ಹಣ ಮಾಡಿರೋರು ಮಾತ್ರ ಇವತ್ತು ಅವ್ಯವಹಾರ, ಭ್ರಷ್ಟಾಚಾರ, ಅಪರಾಧ ಕೃತ್ಯಗಳನ್ನ ಮಾಡಿ ಕಪ್ಪು ಹಣ, ಅನ್ಅಕೌಂಟೆಡ್ ಮನಿ ಮಾಡಿರೋರು ಮಾತ್ರ ಇವತ್ತು ಚುನಾವಣೆಗೆ ನಿಂತು ಗೆದ್ದು ಬರುವಂತಹ ಸಾಧ್ಯತೆ ಅವ್ರಿಗೆ ಮಾತ್ರ ಇರುವಂತದ್ದು, ಸಾಧ್ಯವಾಗಿರೋದು. ಸೊ ಹಾಗಾಗಿ ಇಂತಹ ಒಂದು ಸಂದರ್ಭದಲ್ಲಿ ಒಂದು ಸ್ವಚ್ಛ, ಪ್ರಾಮಾಣಿಕ, ಜನಪರವಾದ ರಾಜಕಾರಣ, ಮೌಲ್ಯಾಧಾರಿತ ರಾಜಕಾರಣವನ್ನ, ನೈತಿಕ ರಾಜಕಾರಣವನ್ನ ಮಾಡಬೇಕು ಅಂತ ನಾವು ಹೋರಾಟ ಮಾಡ್ತಿರುವಂತ ಸಂದರ್ಭದಲ್ಲಿ ಅಂತಹ ಹೋರಾಟಕ್ಕೆ ಇಲ್ಲೊಂದು ಅವಕಾಶ ಇದೆ. ಶಿಗ್ಗಾವಿ ಮತ್ತು ಸವಣೂರಿನ ಜನ ಅದನ್ನ ಇಲ್ಲಿ ಆ ಹೋರಾಟಕ್ಕೆ ದೊಡ್ಡ ಮಟ್ಟದಲ್ಲಿ ಬೆಂಬಲ ಕೊಟ್ಟು ಇಡೀ ರಾಜ್ಯಕ್ಕೆ ಮಾದರಿ ಮಾಡ್ತಾರೆ ಅನ್ನುವಂತಹ ಒಂದು ವಿಶ್ವಾಸ ಈಗ ನಮಗ್ ಬಂದಿದೆ. ಹಾಗಾಗಿ ನಾನು ಶಿಗ್ಗಾವಿನ ಆಯ್ಕೆ ಮಾಡ್ಕೊಂಡಿದ್ದಕ್ಕಿಂತ ಯಾವುದೋ ಒಂದು, ನಾನೇನು ಪೂರ್ವ ಜನ್ಮ ಜನ್ಮಾಂತರಗಳಲ್ಲಿ ನಂಬಿಕೆ ಇಟ್ಟಿಲ್ಲ, ಆದ್ರೆ ಯಾವುದೋ ಒಂದು ಪುಣ್ಯ, ಯಾವುದೋ ಒಂದು ಶಕ್ತಿ ನಮ್ಮನ್ನ ಇಲ್ಲಿಗೆ ಕರ್ಕೊಂಡು ಬಂದಿದೆ. ಆಮೇಲೆ ನಾವಿಲ್ಲಿ ಬಂದು ಸುಮ್ನೆ ಬೇರೆ ಆ ನಾವು ಅಷ್ಟು ದೊಡ್ಡ ಮಟ್ಟದ ಹೋರಾಟ ಮಾಡೋದಕ್ಕಾಗ್ಲಿಲ್ಲ, ನಿಂತಿದ್ದೀವಿ ಅನ್ನೋ ತರದ ಭಾವನೆ ಇದ್ದಿದ್ರೆ ಬೇರೆ ರೀತಿ ಇಲ್ಲ ಅಂತನೂ ಈಗ ಹೇಮಾ ಹೇಮಿ ರಾಜಕಾರಣ ನಡೀತಾ ಇದೆ. ಕಾಂಗ್ರೆಸ್ನವರು ಸುಮ್ನೆ ನಾಟಕಕ್ಕೆ ಇದ್ದಾರೆ, ಬಿಜೆಪಿ ನಮಗೆ ನೇರ ಸ್ಪರ್ಧೆ ನಡೀತಿದೆ. ಜನ ಬಹಳ ಚೆನ್ನಾಗಿ ಬಹಳ ಸ್ಪಷ್ಟವಾಗಿ ಮಾತನಾಡ್ತಾ ಇದ್ದಾರೆ. ಏನಂತ, Congress B J P vote K R S note, K R ಎಸ್ಗೆ ಓಟು ಅಂತ. ನೋಟು ಅವ್ರು ಕೊಡ್ತಾರೆ, ತಗೊಳ್ಳೋಣ, ಓಟು ಇವ್ರಿಗೆ ಹಾಕೋಣ, ರೊಕ್ಕ ತಗೋರಿ, ಸೆರೆ ಕುಡೀರಿ ಅವರಿಂದ, ಅವ್ರು ಕೊಡೋದನ್ನ ಓಟ್ ಮಾತ್ರ ಕೆ ಆರ್ ಎಸ್ ಹಾಕ್ರಿ ಅಂತ ಜನ ಮಾತನಾಡ್ತಿದ್ದಾರೆ. ಸೊ ಹಾಗಾಗಿ ಇದೆಲ್ಲ ನಾವು ನೋಡಿದಾಗ ಇಲ್ಲಿ ತನಕದ ಕಳೆದ ಐದು ತಿಂಗಳ ವಿಚಾರ ಮತ್ತೆ ಭವಿಷ್ಯದಲ್ಲಿ ನಮ್ಮ ರಾಜ್ಯಕ್ಕೆ ಏನು ಬೇಕಾಗಿದೆ ಅಂತ ನೋಡಿದಾಗ ನಮ್ಮನ್ನ ಯಾವುದೋ ಒಂದು ಶಕ್ತಿ ಇಲ್ಲಿಗೆ ಕರ್ಕೊಂಡು ಬಂದಿದೆ. ಸೊ ಅದು ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎರಡು ಕಡೆ ನಾವು ಸ್ಪರ್ಧೆ ನಾನು ಸ್ಪರ್ಧೆ ಮಾಡ್ಬೇಕು ಅನ್ನೋ ಸ್ಪರ್ಧೆ ಮಾಡ್ಬೋದಿತ್ತು. ಆದ್ರೆ ಶಿಗ್ಗಾವಿ ಶರಣರ ನಾಡು, ಸಂತ ಶರಣರ ನಾಡು, ಸಂತ ಕವಿ ಕನಕದಾಸರ ನಾಡು, ಶರೀಫಜ್ಜನ ನಾಡು. ಹಾಗಾಗಿ ಒಂದು ಯಾವುದೋ ಒಂದು ಋಣಾನುಬಂಧ ಇಲ್ಲಿಗೆ ನಮ್ಮನ್ನ ನನ್ನನ್ನ ವಿಶೇಷವಾಗಿ ಕರ್ಕೊಂಡು ಬಂದಿದೆ ಅಂತ ನಾನು ಭಾವಿಸ್ತೀನಿ. ಆ, ಹಾಗಾಗಿ ಶಿಗ್ಗಾವಿ ಶಿಗ್ಗಾವಿಯೇ ನನ್ನನ್ನು ಆಯ್ಕೆ ಮಾಡಿದೆ ಅಂತ ನಾನು ಭಾವಿಸ್ತೀನಿ. ನೋಡಿ, ಕೆ ಆರ್ ಎಸ್ ಜನಸಂವಾದ ಅಂತ ಸುಮಾರು ನೂರ ಹದಿನೈದು ಕಡೆ ಏನೋ ನಾನು ಈಗಾಗಲೇ ಮಾಡಿದ್ದೀನಿ. ನೂರಕ್ಕಿಂತ ಹೆಚ್ಚು ಹಳ್ಳಿಗಳಲ್ಲಿ, ಈಗ ಶಿಗ್ಗಾವಿ, ಸವಣೂರು, ಬಂಕಾಪುರದಂತಹ ಕೆಲವು ಪಟ್ಟಣಗಳಲ್ಲಿ ಮೂರು ನಾಲ್ಕು ಕಡೆ ಮಾಡಿದ್ದೀವಿ. ದೊಡ್ಡ ದೊಡ್ಡ ಪಟ್ಟಣಗಳಾಗಿರೋದ್ರಿಂದ ಏನು ತುಂಬಾ ಕಡಿಮೆ ಮೂರ್ನೂರು ನಾನೂರು ಜನ ಇರುವಂತಹ ಹಳ್ಳಿಗಳಿಂದ ಹಿಡಿದು ಕಾರಡ್ಗಿ, ತಡಸ ಈ ತರ ಆರ್ ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ ಜನ ಏನು ಜನಸಂಖ್ಯೆ ಇರುವಂತಹ ಊರುಗಳಲ್ಲೂ ನಾವು ಜನಸಂವಾದವನ್ನ ಮಾಡಿದ್ದೀವಿ. ಆ ಇದು ಹದಿನಾರು ವರ್ಷಗಳಿಂದ ಒಬ್ಬರೇ ಶಾಸಕರಾಗಿದ್ದಂತಹ ಕ್ಷೇತ್ರ. ಒಂದು ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂತಹ ಗಾಂಧಿವಾದಿ, ಸ್ವಾತಂತ್ರ್ಯ ಹೋರಾಟಗಾರ, ಪ್ರಾಮಾಣಿಕ ರಾಜಕಾರಣಿ, ಮೌಲ್ಯಾಧಾರಿತ ರಾಜಕಾರಣಿ ಎಸ್ ನಿಜಲಿಂಗಪ್ಪನವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಕಳಿಸಿದ್ದಂತಹ ಕ್ಷೇತ್ರ. ಎರಡು ಬಾರಿ ಸ್ವತಂತ್ರ ಈ ಭ್ರಷ್ಟ ಅಥವಾ ಆವತ್ತಿನ ಸಾಂಸ್ಥಿಕವಾಗಿ ದೊಡ್ಡದಾಗಿದ್ದಂತಹ ಬಲಿಷ್ಠ ಪಕ್ಷಗಳನ್ನು ತಿರಸ್ಕರಿಸಿ ಎರಡು ಬಾರಿ ಪಕ್ಷೇತರರನ್ನ, ಮಡ್ಲಿಯ ಪಾಟೀಲ್ರನ್ನ, ಸವಣೂರಿನ ಸಿಂಧೂರು ರಾಜಶೇಖರ್ ಅವರನ್ನ ಆಯ್ಕೆ ಮಾಡಿದಂತಹ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಕಳೆದ ಹದಿನಾರು ವರ್ಷಗಳಿಂದ ಎರಡ್ ಸಾವಿರದ ಎಂಟರಿಂದ ಒಬ್ಬರೇ ಶಾಸಕರು. ಅವರು ಈ ರಾಜ್ಯದ ಮಂತ್ರಿಗಳಾಗಿ ಐದಾರು ವರ್ಷ ಕೆಲಸ ಮಾಡಿದ್ದಾರೆ, ಜೊತೆಗೆ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ರು. ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂತವರ ಕ್ಷೇತ್ರ ಬಹಳ ಚೆನ್ನಾಗಿರುತ್ತೆ ಅಂತ ಬಹಳ ಜನಕ್ಕೆ ಅನ್ಸುತ್ತೆ. ಆದ್ರೆ ನಾವು ಹೋಗಿ ಹಳ್ಳಿಗಳನ್ನ ನೋಡಿದಾಗ ಒಂದಷ್ಟು ಕಡೆಗಳಲ್ಲಿ ರಸ್ತೆ ಆಗಿದೆ, ಮತ್ತೆ ಒಂದಷ್ಟು ಗುಡಿಗಳಿಗೆ ದುಡ್ಡು ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಬೇರೆ ಯಾವುದೇ ತರಹದ ಜನರ ಜೀವನ ಮಟ್ಟ ಸುಧಾರಣೆಯಲ್ಲಿ ಬದಲಾವಣೆಯೇ ಇಲ್ಲ. ಅವರ ಪುಡಾರಿಗಳು, ಅವರ ಹಿಂಬಾಲಕರು ಬ ಬಸವರಾಜ ಬೊಮ್ಮಾಯಿ, ಈಗ ಬೊಮ್ಮಾಯಿ ಸೀನಿಯರ್, ಸೀನಿಯರ್ ಬೊಮ್ಮಾಯಿಯ ಚೇಲಾಗಳು, ಪುಡಾರಿಗಳು ಮಾತ್ರ ಚೆನ್ನಾಗಾಗಿದ್ದಾರೆ. ರಸ್ತೆಗಳಲ್ಲಿ ದುಡ್ಡು ನುಂಗಿದ್ದಾರೆ, ಕಾಮಗಾರಿಗಳಲ್ಲಿ ದುಡ್ಡು ನುಂಗಿದ್ದಾರೆ, ಗಟರ ಹಾಕ್ಸೋದ್ರಲ್ಲಿ ದುಡ್ಡು ನುಂಗಿದ್ದಾರೆ. ಇಡೀ ಕ್ಷೇತ್ರದಲ್ಲಿ ಭ್ರಷ್ಟಾಚಾರ, ಲಂಚಗುಳಿತನ ಅನ್ನೋದು ತುಂಬಿ ತುಳುಕ್ತಿದೆ. ನೂರಾರು ಮನೆಗಳನ್ನ ಅವರ ಸಂದರ್ಭದಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಅನುದಾನ, ಐದು ಲಕ್ಷದ ಅನುದಾನಗಳ ನೂರಾರು ಸಾವಿರಾರು ವರ್ಷ ಮನೆಗಳನ್ನ ಇಲ್ಲಿ ಮನೆಗಳ ನಿರ್ಮಾಣ ಆಗಿದೆ. ಆದ್ರೆ ಯಾವ ಮನೆಯವರನ್ನು ಸಹ ಲಂಚ ಕೊಡದೆ ಅವರ ಬಿಲ್ಗಳನ್ನ ಮಾಡಿಸ್ಕೊಂಡಿಲ್ಲ. ಐವತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿ ತನಕ ಲಂಚ ಕೊಟ್ಟಿದ್ದಾರೆ. ಇಲ್ಲೇ ಪಕ್ಕದ ನಾವು ಇಲ್ಲಿ ಕೂತಿರುವಂತಹ ಜಾಗದಿಂದ ಒಂದು ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿರುವಂತಹ ಶಿವಪುರ ತಾಂಡಾದಲ್ಲಿ ಒಂದು ಹೆಣ್ಣುಮಗಳು ತನ್ನ ನಗ ಅಡ ಇಟ್ಟು ಐವತ್ತು ಸಾವಿರ ರೂಪಾಯಿ ತಂದು ಇಬ್ಬರು ಗ್ರಾಮ ಪಂಚಾಯತಿ ಸದಸ್ಯರಿಗೆ ಕೊಟ್ಟಿದ್ದಕ್ಕೆ ಆಕೆಗೆ ಮಂಜೂರಾಯ್ತು. ಅದನ್ನ ನೇರವಾಗಿ ಹೇಳಿದ್ದಾರೆ, ಅದನ್ನ ನಾವು ದೂರು ಮಾಡಿದ್ದೀವಿ. ಹೀಗೆ ಇಡೀ ಕ್ಷೇತ್ರದಲ್ಲಿ ಲಂಚಗುಳಿತನ, ಭ್ರಷ್ಟಾಚಾರ ತುಂಬಿ ತುಳುಕ್ತಿದೆ. ಎರಡು ಸಾವಿರ ಕೋಟಿ ರೂಪಾಯಿಗಳ ಎರಡು ಪ್ರಾಜೆಕ್ಟ್ಗಳು ಅಂತಾರೆ. ವರದಾ ನದಿಯಿಂದ ನೀರನ್ನ ಲಿಫ್ಟ್ ಮಾಡಿ ಕೆರೆಗಳಿಗೆ ತುಂಬಿಸಿ, ಮತ್ತೆ ಏನು ಡ್ರಿಪ್ ಇರಿಗೇಷನ್ ಅಥವಾ ಹನಿ ನೀರಾವರಿ ಮೂಲಕ ನೀರಾವರಿ ಯೋಜನೆಗಳನ್ನ ಮಾಡಿರುವಂತದ್ದು. ಅತ್ಯಂತ ಅವೈಜ್ಞಾನಿಕವಾದ, ಅವೈಚಾರಿಕವಾದ ಕಳಪೆ ಕಾಮಗಾರಿಯ ನೀರಾವರಿ ಯೋಜನೆ. ಬಸವರಾಜ ಬೊಮ್ಮಾಯಿ ದುಡ್ಡು ಮಾಡೋದಕ್ಕೆ ಮಾಡಿದಂತ ಯೋಜನೆ ಹೊರತು ಇದು ಜನರಿಗೆ ಅನುಕೂಲ ಮಾಡಿಕೊಡುವಂತ ಯೋಜನೆ ಅಲ್ಲ ಅಂತ ಜನರೇ ಮಾತನಾಡ್ತಾರೆ. ಆ ನೀರಾವರಿ ಯೋಜನೆಯಲ್ಲಿ ನೀರು ಯಾವಾಗ ಬರುತ್ತೆ? ಇದು ವಿಶೇಷವಾಗಿ ಈಗ ಹಾವೇರಿ ಮತ್ತು ಹುಬ್ಬಳ್ಳಿಯ ಮಧ್ಯದಲ್ಲಿ ಬರುವಂತ ಈ ಕ್ಷೇತ್ರ. ಆ ಹಾವೇರಿಯಿಂದ ಹುಬ್ಬಳ್ಳಿಗೆ ಬರುವಂತ ಎಡಭಾಗಕ್ಕೆ ಅಂದ್ರೆ ಪಶ್ಚಿಮಕ್ಕೆ ಅರೆಮಲೆನಾಡು, ಒಂದಷ್ಟು ಮಲೆನಾಡು ಇದೆ. ಮುಂಡಗೋಡು ಸಹ ಇದಕ್ಕೆ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡು ಸಹ ಇದು ಗಡಿ ತಾಲೂಕು. ಸೊ ಹಾಗಾಗಿ ಮಲೆನಾಡು, ಅರೆಮಲೆನಾಡಿನ ಪ್ರದೇಶಗಳು. ಈ ರಸ್ತೆಯ ಬಲಭಾಗಕ್ಕೆ, ಹೈವೇಯ ಪಿ ಬಿ ಪೂನಾ ಬೆಂಗಳೂರು ರಸ್ತೆಯ ಬಲಭಾಗಕ್ಕೆ ಬಯಲು ಸೀಮೆ. ಆ ಎಡಭಾಗಕ್ಕೆ ಅಂದ್ರೆ ಪಶ್ಚಿಮ ಭಾಗಕ್ಕೆ ನೀರಾವರಿ ಯೋಜನೆಗಳು ರೂಪುಗೊಂಡಿದ್ವೆ. ಆ ನೀರಾವರಿ ಯೋಜನೆಗಳಲ್ಲಿ ನೀರು ಯಾವಾಗ ಬರುತ್ತೆ? ಮಳೆಗಾಲದಲ್ಲಿ. ಜನಕ್ಕೆ ನೀರು ಸಾಕಪ್ಪ ಸಾಕು ಅನ್ನಿಸಿದಾಗ. ಬೇಸಿಗೆಯಲ್ಲಿ ಅವರು ಬೆಳೆ ಬೆಳೆಯೋದಕ್ಕೆ ಬರ ಒಂದು ರೀತಿಯಲ್ಲಿ ಮಳೆ ಇಲ್ಲದಂತಹ ಸಂದರ್ಭದಲ್ಲಿ ಬೆಳೆ ಬೆಳೆಯೋದಕ್ಕೆ ನೀರು ಬೇಕು. ಆ ಸಂದರ್ಭದಲ್ಲಿ ಆ ನೀರಾವರಿ ಪೈಪ್ಗಳಲ್ಲಿ ಏನ್ ಬರುತ್ತೆ? ಗಾಳಿ ಬರುತ್ತೆ. ಜನ ಮಾತಾಡ್ತಾರೆ, ಬೇಡ ಅಂದಾಗ ನೀರು ಬರುತ್ತೆ, ಬೇಕು ಅಂದಾಗ ಗಾಳಿ ಬರುತ್ತೆ. ಅದೇ ಈ ನೀರಾವರಿ ಯೋಜನೆಯ ವೈಶಿಷ್ಟ್ಯ ಅಂತ. ಒಬ್ಬ ಇಂಜಿನಿಯರ್, ಯಾರು? ಬೊಮ್ಮಾಯಿ ಸೀನಿಯರ್, ಅವರು ಒಬ್ಬ ಇಂಜಿನಿಯರ್ ಆಗಿ ಒಂದು ನೀರಾವರಿ ಯೋಜನೆಯನ್ನ ವೈಜ್ಞಾನಿಕವಾಗಿ ವೈಚಾರಿಕವಾಗಿ ಮಾಡ್ಲಿಲ್ಲ ಅಂದ್ರೆ ಯಾಕೆ ಮಾಡ್ಲಿಲ್ಲ? ಬರೀ ದುಡ್ಡು ಹೊಡೆಯೋದಕ್ಕೆ ಮಾಡಿದಂತ ನೀರಾವರಿ ಯೋಜನೆ. ಹಳ್ಳಿಗಳಲ್ಲಿ ಹಾಗೇನೆ ಪೈಪ್ಗಳು ಖಾಲಿ ಬಿದ್ದಿವೆ. ಜನರ ತೆರಿಗೆ ಹಣ ಈ ರೀತಿ ಪೋಲಾಗಿದೆ. ರಸ್ತೆಗಳು, ಹಳ್ಳಿಗಳಲ್ಲಿ ರಸ್ತೆಗಳು ಸರಿ ಇಲ್ಲ ಎಷ್ಟೋ ಕಡೆಗಳಲ್ಲಿ. ಕಾಲು ಇದು ಚರಂಡಿ ನೀರು, ಗಟರ್ ನೀರು ರಸ್ತೆಗಳ ಮೇಲೆ ಹರಿತಿದೆ. ಆ ಚರಂಡಿಗಳಂತೂ ಬಹುತೇಕ ಹಳ್ಳಿಗಳಲ್ಲಿ ತುಂಬಾ ಕೆಟ್ಟ ಸ್ಥಿತಿಯಲ್ಲಿವೆ. ಚರಂಡಿಗಳಿಗೆ ಚರಂಡಿ ಕಾಂಕ್ರೀಟ್ ಹಾಕಿದ್ದಾರೆ, ಈ ಕಡೆನೂ ಬಂದು ಆ ಕಡೆನೂ ಬಂದು. ಚರಂಡಿ ನೀರು ಹರಿಯೋದಕ್ಕೆ ಜಾಗನೇ ಇಲ್ಲ, ಚರಂಡಿಲೇ ಇರುತ್ತೆ. ಇಲ್ಲೇ ಶಿಡ್ಲಾಪುರ ಅನ್ನುವಂಥ ಹಳ್ಳಿನಲ್ಲಿ ಒಂದು ಎರಡು ಮೂರ್ ಮೂರ್ನಾಲ್ಕು ತಿಂಗಳ ಹಿಂದೆ ಒಂದು ಮಗು, ಸಣ್ಣ ಹೆಣ್ಣು ಹೆಂಗೂಸು, ಒಂದು ಹತ್ತ ಎಂಟೊಂಬತ್ತು ವರ್ಷದ ರೇಖಾ ಅಂತ ಅನ್ಸುತ್ತೆ, ಆಕೆಗೆ ಡೆಂಗು ಬಂದು ಸರಿಯಾದ ಚಿಕಿತ್ಸೆ ಸಿಗದೆ ಆಕೆ ಸಾವನ್ನಪ್ತಾಳೆ. ಇಲ್ಲಿ ವನಹಳ್ಳಿ ಅಂತ, ಇಲ್ಲಿಂದ ಒಂದು ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ ನಮ್ಗೆ. ಆ ವನಹಳ್ಳಿನಲ್ಲಂತೂ ನಾವಿಲ್ಲಿ ಬಂದ ಮೇಲೆ ತಹಸೀಲ್ದಾರವ್ರನ್ನ ತಾಲೂಕ್ ಪಂಚಾಯತಿ ಇಒಗಳನ್ನೆಲ್ಲ ಕರೆಸಿ ಅವರಿಗೆ ಅಲ್ಲಿಯ ಕರಾಳತೆಯ ದರ್ಶನ ಮಾಡಿಸಿದ್ವಿ. ಇಡೀ ಊರು ಊರೇ ಕೊಳಚೆ ತುಂಬಿದಂತಿದೆ. ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲ, ಉದ್ಯೋಗ ಸೃಷ್ಟಿ ಆಗಿಲ್ಲ, ರೈತರು ಬೆಳೆದಂತ ಬೆಳೆಗಳಿಗೆ ಸರಿಯಾದ ಬೆಲೆ ಇಲ್ಲಿ ಮಾರುಕಟ್ಟೆನೇ ಇಲ್ಲ. ಇಲ್ಲಿ ಇಲ್ಲಿ ಹತ್ತಿ ಮಾರುಕಟ್ಟೆ ಅಂತ ಒಂದು ಎ ಪಿ ಎಂ ಸಿ ಮಾಡಿದ್ದಾರೆ, ಅದಕ್ಕೆ ಹತ್ತಿನೇ ಹಾಕಲ್ಲ ಜನ, ಇದ್ರ ಬದಲು ಸವಣೂರ್ಗೆ ಹಾಕಬೇಕಂತೆ. ತುಂಬಾ ಕೆಟ್ಟ ಮಾರುಕಟ್ಟೆ ವ್ಯವಸ್ಥೆ. ಇಲ್ಲಿ ಮೂಲದಲ್ಲಿ ಮೌಲ್ಯವರ್ಧನೆ ಅನ್ನೋದರ ಕಲ್ಪನೆಯೇ ಇಲ್ಲ. ಸ್ಥಳೀಯರಿಗೆ ಇಲ್ಲೊಂದು ಸಕ್ಕರೆ ಕಾರ್ಖಾನೆ ಇದೆ, ಅದು ಯಾರ್ದೋ ಬೇನಾಮಿ ಅಂತಾರೆ ಅಥವಾ ಸ್ಲೀಪಿಂಗ್ ಪಾರ್ಟ್ನರ್ ಅಂತಾರೆ ಅದಕ್ಕೆ. ಆ ಸಕ್ಕರೆ ಕಾರ್ಖಾನೆಯಲ್ಲಿ ಸ್ಥಳೀಯರಿಗೆ ಉದ್ಯೋಗ ಇಲ್ಲ. ಹೀಗೆ ಒಂದಲ್ಲ ಎರಡಲ್ಲ ಇಲ್ಲಿಯ ಸ್ಥಳೀಯ ಸಮಸ್ಯೆಗಳು. ವೀಳ್ಯದೆಲೆಗೆ ಸವಣೂರು ವೀಳ್ಯದೆಲೆ ಬಹಳ ವೀಳ್ಯದೆಲೆಯಲ್ಲಿ ಅದು ಬಹಳ ಹೆಸರುವಾಸಿ. ಇಲ್ಲಿಂದ ಉತ್ತರ ಭಾರತದ ಅನೇಕ ಕಡೆಗಳಿಗೆ ಅದು ಸವಣೂರು ಭಾಗದಲ್ಲಿ, ಸವಣೂರು, ಕಾರಡಗಿ, ಹುಲಗೂರು ಈ ಭಾಗದಲ್ಲಿ ಬೆಳೆಯುವಂತ ವೀಳ್ಯದೆಲೆನ ತಗೊಂಡು ಹೋಗ್ತಾರೆ. ಆದ್ರೆ ಆ ವೀಳ್ಯದೆಲೆಗೆ ಸರಿಯಾದ ಮಾರುಕಟ್ಟೆ ಪ್ರಾಂಗಣವೇ ಇಲ್ಲ. ಎಲ್ಲಂದ್ರೆ ಅಲ್ಲಿ ರಸ್ತೆಯಲ್ಲಿ ಬೇರೆ ಬೇರೆ ಕಡೆ ಇಟ್ಟು ಮಾರ್ತಾರೆ. ಆ ಮಾರ್ಕೆಟ್ ಅಲ್ಲಿ ಕೊಳಚೆ ಕೆಸರು ತುಂಬಿರುತ್ತೆ. ಪತ್ರಿಕೆಗಳಲ್ಲಿ ಬಂದಿದೆ, ಕೆಸರು ತುಂಬಿ ಗಲೀಜಿನಲ್ಲಿ ವೀಳ್ಯದೆಲೆ ಮಾರಾಟ ನಡೆಯುತ್ತೆ ಅಂತ. ಸೊ ಹಾಗಾಗಿ ಅದಕ್ಕೆ ಒಂದು ವೈಜ್ಞಾನಿಕವಾದ ಆಧುನಿಕವಾದ ಒಂದು ಮಾರುಕಟ್ಟೆ ಮಾಡಿದ್ರೆ ಅದು it's A ಏನಂತಾರೆ ಬಹಳ ಬೇಗ ಕೆಡುವಂತಹ ಪದಾರ್ಥ. ಅದಕ್ಕೊಂದು ಏರ್ ಕಂಡೀಷನ್ಡ್ ಆದಂತಹ ಒಂದು ಉತ್ತಮ ಸುಸಜ್ಜಿತ ಆಧುನಿಕವಾದ ಮಾರುಕಟ್ಟೆ ಇರಬೇಕು. ಅದನ್ನ ಸ್ಟೋರ್ ಮಾಡೋದಕ್ಕೂ ಅಷ್ಟೇ, ಯಾಕಂದ್ರೆ ಶೆಲ್ಫ್ ಲೈಫ್ ತುಂಬಾ ಕಡಿಮೆ ಇರುತ್ತೆ, ಪೆರಿಷಬಲ್ ಗೂಡ್ಸ್. ಸೊ ಹಾಗಾಗಿ ಅಂತ ಯಾವ ವೈಜ್ಞಾನಿಕ ಚಿಂತನೆಗಳು ಇಲ್ಲಿನ ಶಾಸಕರಿಗೆ ಇರಲಿಲ್ಲ. ಯಾವುದೋ ಒಂದು ಒಂದು ಕೆಲವೊಂದು ಇಲ್ಲಿನ ಜನ ಕುಲ ಕುಲ ಕುಲವೆನ್ನುತ್ತಿಹರು, ಕುಲವ್ಯಾವುದು ಸತ್ಯ ಸುಖವುಳ್ಳ ಜನರಿಗೆ ಅಂತ ಹೇಳಿದಂತಹ ಬಸವಣ್ಣ ಕನಕದಾಸರ ಅನುಯಾಯಿಗಳು ಜಾಸ್ತಿ ಸಂಖ್ಯೆಯಲ್ಲಿದ್ದಾರೆ, ಬಸವಣ್ಣನ ಅನುಯಾಯಿಗಳು ಜಾಸ್ತಿ ಸಂಖ್ಯೆಯಲ್ಲಿದ್ದಾರೆ. ಶರೀಫಜ್ಜ ಏನು ಸೌಹಾರ್ದತೆ ಭಾವೈಕ್ಯತೆ ಮಾಡಿದಂತಹ, ಅಂದ್ರೆ ಭಾವೈಕ್ಯತೆ ಕುರಿತು ಕೆಲಸ ಮಾಡಿದಂತಹ ಹೇಳಿದಂತಹ ಅನುಭಾವಿ ಕವಿ ತತ್ವಪದಕಾರ ಶರೀಫಜ್ಜನ ನಾಡು. ಇಲ್ಲಿ ಆಗ ನೋಡಿದ್ರೆ ಕುಲ ಮತಗಳ ಭೇದ ಇಲ್ಲ. ಹಳ್ಳಿಗಳಲ್ಲಿ ಅಕ್ಕಪಕ್ಕದ ಮನೆಗಳಲ್ಲಿ ಈ ಕಡೆ ಒಂದು ಕೋಮಿನವರು, ಇಲ್ಲಿ ಇನ್ನೊಂದು ಕೋಮಿನವರು, ಅದು ಪಕ್ಕದಲ್ಲಿ ಇನ್ನೊಂದು ಜಾತಿಯವರು, ಎದುರುಗಡೆ ಇನ್ನೊಂದು ಜಾತಿಯವರು, ಹೀಗೆ ಜನ ಬಹಳ ಸಾಮರಸ್ಯದಿಂದ ಬದುಕ್ತಾ ಇದ್ದಾರೆ. ಆದ್ರೂ ಚುನಾವಣೆಯಲ್ಲಿ ಇಲ್ಲಿ ತನಕ ಕೆಲವೊಂದು ಕೋಮು ಭಾವನೆಗಳನ್ನ ಉದ್ದೀಪಿಸಿ ಇಲ್ಲಿ ಆ ಭ್ರಷ್ಟರು ಗೆದ್ದು ಬಂದಿದ್ದಾರೆ. ಅದೇ ಕಾರಣದಿಂದಾಗಿನೇ ಚುನಾವಣೆ ಅನ್ನೋದು ಒಂದು ರೀತಿಯಲ್ಲಿ ಕಲ್ಲ ಕೊನೆ ಒಂದೆರಡು ದಿನಗಳ ಚಮತ್ಕಾರ. ಏನ್ ಚಮತ್ಕಾರ? ಕಪ್ಪು ಹಣ ಮಾಡಿರುವಂತ ದುಷ್ಟರು ಸೆರೆ ಕುಡಿಸಿ ಹಣ ಹಂಚಿ ಮಾಡುವಂತ ಚಮತ್ಕಾರವು ಅಷ್ಟೇ. ಸೊ ಆ ರೀತಿಗೆ ಬಲಿಯಾಗಿತ್ತು. ಈಗ ಶಿಗ್ಗಾವಿಯ ಜನ ಮೂಲತಃ ಶ್ರಮಿಕರು ಮತ್ತು ಕೃಷಿಕರು. ನೀವು ನೋಡಿದ್ರೆ ಇಡೀ ಶಿಗ್ಗಾಂವ್ ಸವಣೂರು ಮತಕ್ಷೇತ್ರದಲ್ಲಿ ಯಾವುದೇ ಜಾಗದಲ್ಲಿ ಯಾವುದೇ ಊರಿನಲ್ಲಿ ನೂರು ಎಕರೆಗೆ ಅರ್ಧ ಎಕರೆ ಒಂದ್ ಎಕರೆ ಪಡ ಅಂದ್ರೆ ಬೀಳ್ ಬಿಟ್ಟಿರೋದನ್ನ ನೋಡ್ಬೋದೇ ಹೊರತು ಎಲ್ಲಾ ಜಮೀನುಗಳಲ್ಲೂ ಒಂದಲ್ಲ ಒಂದು ಬೆಳೆ ವರ್ಷ ಪೂರ್ತಿ ಇರುತ್ತೆ. ಸೊ ಆಮೇಲೆ ಯಾವಾಗ ತೆಗಿತಾರೆ, ಕುಯ್ಲ್ ಮಾಡ್ತಾರೆ, ಮತ್ತೆ ಮುಂದಿನ ಬೆಳೆ ಯಾವಾಗ ಆಗ್ತಾರೆ ಅಂತ ಗೊತ್ತಾಗೋದಿಲ್ಲ. ಆ ರೀತಿನಲ್ಲಿ ನಿರಂತರವಾಗಿ ಒಂದೂವರೆ ಎರಡು ಎಕರೆನಲ್ಲಿ ಜೀವನ ಕಟ್ಕೊಂಡಿರುವಂತಹ ಹತ್ತಾರು ಸಾವಿರ ಕುಟುಂಬಗಳು ಈ ಕ್ಷೇತ್ರದಲ್ಲಿ ಇವೆ. ಹಾಗಾಗಿ ಇಲ್ಲಿ ಬಹಳ ಜನ ಕೃಷಿಕರು ಮತ್ತು ಶ್ರಮಿಕರು ಶ್ರಮ ಪಡ್ತಾರೆ, ಪರಿಶ್ರಮಿಗಳು. ಅವರು ಯಾವ್ಯಾವುದೋ ಕಾರಣದಿಂದಾಗಿ ಈ ಭ್ರಷ್ಟ ರಾಜಕೀಯ ವ್ಯವಸ್ಥೆ ಕಾರಣದಿಂದಾಗಿ ಭ್ರಷ್ಟರನ್ನ ಅಯೋಗ್ಯರನ್ನ ಆಯ್ಕೆ ಮಾಡ್ತಿದ್ರು ಹೊರತು ಅವರು ತುಂಬಾ ಖುಷಿಯಾಗಿ ಏನು ಹೇಳ್ತಾ ಇರ್ಲಿಲ್ಲ. ಯಾಕಂದ್ರೆ ಒಬ್ಬ ಮಾಜಿ ಮುಖ್ಯಮಂತ್ರಿ ಆಗಿದ್ದಂತಹ ಬಲಿಷ್ಠವಾಗಿ ಹದಿನಾರು ವರ್ಷ ಒಂದು ಕ್ಷೇತ್ರದ ಎಂ ಎಲ್ ಎ ಆಗಿದ್ದಂತಹ ಅವರ ಬಗ್ಗೆ ಕ್ಷೇತ್ರದಲ್ಲಿ ಏನೆಲ್ಲ ಭಾವನೆಗಳಿರ್ಬೋದು, ಒಂದು ದೊಡ್ಡ ಲಾಯಲ್ಟಿನೇ ಡೆವಲಪ್ ಬಿಲ್ಡ್ ಆಗಿರುತ್ತೆ. ಯಾವ ಒಂದು ರೀತಿನಲ್ಲಿ ಇಲ್ಲಿಯ ಮಾಜಿ ಶಾಸಕರನ್ನ ಇವತ್ತಿನ ಬಿಜೆಪಿ ಕ್ಯಾಂಡಿಡೇಟ್ ಜೂನಿಯರ್ ಬೊಮ್ಮಾಯಿ ಅವರ ತಂದೆ ಅವರ ಬಗ್ಗೆ ಜನರಲ್ಲಿ ಏನು ಒಲವೇ ಕಾಣಿಸ್ತಿಲ್ಲ ನಮ್ಗೆ. ಅವರಿಂದ ಅನುಕೂಲ ಮಾಡ್ಕೊಂಡಿರುವಂತ ಚೇಲಾಗಳು ಮಾತ್ರ ಆವಾಗ ಆವಾಗ ಸ್ವಲ್ಪ ಧ್ವನಿ ಎತ್ತುತ್ತಾರೆ ಅನ್ನೋದು ಬಿಟ್ರೆ ಸಾಮಾನ್ಯವಾಗಿ ಜನರಲ್ಲಿ ಯಾವುದೇ ರೀತಿಯ ಒಳ್ಳೆಯ ಭಾವನೆ ಇಲ್ಲ.
ಮತ್ ಸ್ವಲ್ಪ ರಸ್ತೆ ಮಾಡಿದಾರ್ರಿ, ನಮ್ ಗುಡಿಗೆ ಕೊಟ್ಟಿದಾರ್ರಿ ಅಂತ ಅವ್ರ ಚೇಲಾಗಳು ಹೇಳೋದು, ಮತ್ತೆ ದುಡ್ಡು ಮಾಡ್ಕೊಂಡಿರೋ ಚೇಲಾಗಳು ಹೇಳೋದು ಬಿಟ್ರೆ ಮಿಕ್ಕವರು ಮಿಕ್ಕ ಜನರಿಗೆ ಇಲ್ಲ, ಇದು ಒಂದು ಮಾಜಿ ಮುಖ್ಯ ಒಬ್ಬ ಮುಖ್ಯಮಂತ್ರಿ ಪ್ರತಿನಿಧಿಸಿದ್ದ ಕ್ಷೇತ್ರಕ್ಕೆ ಅರ್ಹವಾದ ರೀತಿಯಲ್ಲಿ ಇದಿಲ್ಲ ಅಂತ ಹೇಳ್ತಾರೆ. ಇದು ನಮಗೆ ಮುಖ್ಯವಾಗಿ ಜನಸಂವಾದ ಕಾರ್ಯಕ್ರಮಗಳಲ್ಲಿ, ನಾವೇನು ಹಳ್ಳಿಗಳಲ್ಲಿ ಹೋಗಿ ಜನಸಂವಾದ ಮತ್ತು ಗ್ರಾಮ ವಾಸ್ತವ್ಯ ಮಾಡಿದ್ವಿ, ಆ ಕಾರ್ಯಕ್ರಮಗಳಲ್ಲಿ ನಮಗೆ ಗೊತ್ತಾದಂತಹ ವಿಚಾರಗಳು, ರೈತರು ಬೆಳೆದಂತ ಬೆಳೆಗೆ ಒಳ್ಳೆ ಬೆಲೆ ಇಲ್ಲ, ಪರಿಹಾರ ಇಲ್ಲ, ಬೆಳೆ ಸಮೀಕ್ಷೆ ಆಗೋದಿಲ್ಲ, ಲಂಚ ಹೆಜ್ಜೆ ಹೆಜ್ಜೆಗೆ ಒಂದು ಉತ್ತಾರ ತಗೊಳ್ಬೇಕು, ಈ ಸ್ವತ್ತು ಮಾಡಿಸ್ಬೇಕು ಅಂದ್ರೂ ಲಂಚ ಕೊಡಬೇಕು, ಹೈನುಗಾರಿಕೆಗೆ ಪ್ರೋತ್ಸಾಹ ಇಲ್ಲ. ಇಡೀ ಶಿಗ್ಗಾವಿ ತಾಲೂಕಿಗೆ ಆ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿಗೆ ಅವಮಾನ ಆಗಬೇಕು, ಸ್ವಲ್ಪ ನಾರು ನಾಚಿಕೆ ಮಾನ ಮರ್ಯಾದೆ ಇದ್ರೆ ಅವೆಲ್ಲ ಅನುಭವಿಸಬೇಕು. ಇಡೀ ಶಿಗ್ಗಾವಿ ತಾಲೂಕಿಗೆ ಕೇವಲ ಮೂವರು ವೆಟರ್ನರಿ ಡಾಕ್ಟರ್ಸ್ ಇದ್ದಾರೆ. ದೊಡ್ಡ ತಾಲೂಕು, ಸುಮಾರು ಎರಡು ಲಕ್ಷ ಜನಸಂಖ್ಯೆ ಇರುವಂತಹ ತಾಲೂಕು, ಹತ್ತಾರು ಸಾವಿರ ಕುಟುಂಬಗಳು ಹೈನುಗಾರಿಕೆ ಮೇಲೆ ಅವಲಂಬಿತವಾಗಿದೆ. ಒಂದು ಅದಕ್ಕೆ ಇನ್ಸೆಮಿನೇಷನ್ ಮಾಡಿಸ್ಬೇಕು ಅಂದ್ರೆ ನಾಲ್ಕೈದು ಕಿಲೋಮೀಟರ್ ಹೊಡ್ಕೊಂಡು ಹೋಗ್ಬೇಕು, ಇಲ್ಲ ನಾನೂರು ಐನೂರು ರೂಪಾಯಿ ಕೊಟ್ಟು ಡಾಕ್ಟರ್ನ ಮನೆ ಕರೆಸಿ ಹಸು ಇದು ಬೆದೆಗೆ ಬಂದಾಗ ಅದಕ್ಕೆ ಇಂಜೆಕ್ಷನ್ ಕೊಡಿಸ್ಬೇಕು. ಈ ತರಹದ ಒಂದು ಹೀನಾಯವಾದಂತಹ ಪರಿಸ್ಥಿತಿ ಗ್ರಾಮೀಣ ಭಾಗದಲ್ಲಿದೆ. ತುಂಬಾ ಸ್ಕೂಲ್ಗಳಂತೂ ಬಹಳ ಕಳಪೆ, ಬಹಳ ಕಳಪೆ ಶಾಲಾ ವ್ಯವಸ್ಥೆ. ಆಸ್ಪತ್ರೆಗಳಂತೂ ಕೇಳೋದೇ ಬೇಡ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಂದು ಬಹಳ ಸ್ಟ್ಯಾಂಡರ್ಡ್ ಆಗಿರುವಂತ ಒಂದು ಪಾಲಿಸಿ ಇಟ್ಕೊಂಡಿದ್ದಾರೆ, ಎಲ್ಲಾ ರೋಗಕ್ಕೂ ಒಂದೇ ಗುಳಿಗೆ, ನೀವೇನೇ ಹೋಗ್ಲಿ ಯಾವ್ದೋ ಒಂದು ಪೇನ್ ಕಿಲ್ಲರ್ ಕೊಡ್ತಾರೆ ಕಳಿಸ್ತಾರೆ ಅನ್ನುವಂತಹ ಭಾವ. ಶಿಗ್ಗಾವಿ ಸವಣೂರಿನಲ್ಲಿ ಒಂದು ಹೆಣ್ಣು ಮಗಳಿಗೆ ಆ ಏನು ಹೆರಿಗೆಗಂತ ಹೋದಾಗ ಗರ್ಭಿಣಿ ಆಗಿದ್ದಂತ ಹೆಣ್ಮಗಳು ಅಲ್ಲಿ ಸಿಸೇರಿಯನ್ ಮಾಡಿಸೋದು ಬಂತಂದ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕು. ಕೊಡ್ಲಿಲ್ವಾ, ಏ ಇಲ್ಲ ಆಗಲ್ರಿ, ಹುಬ್ಳಿಗೆ ಹೋಗಿ ಕೆ ಎಂ ಸಿಗೆ ಹೋಗಿ, ಇಲ್ಲ ಹಾವೇರಿ ಡಿಸ್ಟ್ರಿಕ್ಟ್ ಆಫೀಸ್ ಹಾಸ್ಪಿಟಲ್ಗೆ ಹೋಗಿ ಹೀಗೆ ಹೇಳ್ತಾರಂತೆ. ಸೊ ಇವೆಲ್ಲವೂ ಇಲ್ಲಿ ಶಿಗ್ಗಾವಿ ಸವಣೂರಿನಲ್ಲಿರುವಂತಹ ದೊಡ್ಡ ದೊಡ್ಡ ಸಮಸ್ಯೆಗಳು. ಆ ಅವು ಇವೆಲ್ಲ ನಮ್ಗೆ ಜನಸಂವಾದದಲ್ಲಿ ನೋಡಿ. ಬಂಕಾಪುರ ಸಾವಿರದ ಹನ್ನೆರಡು ನೂರು ಹದಿಮೂರು ನೂರು ಒಂದು ಸಾವಿರದ ಮೂರ್ನೂರು ವರ್ಷಗಳ ಇತಿಹಾಸ ಇರುವಂತಹ ಊರು, ಚಾರಿತ್ರಿಕವಾದ ಊರು, ಪಂಪನ ಗುರುಗಳಿದ್ದಂತಹ ಊರು, ರನ್ನ ವಿದ್ಯೆ ಕಲಿತಂತಹ ಊರು, ಬಿಟ್ಟಿದೇವ ವಿಷ್ಣುವರ್ಧನ ತನ್ನ ಕೊನೆಗಾಲವನ್ನ ಕಳೆದಂತಹ ಊರು, ಅಮೋಘ ವರ್ಷ ನೃಪತುಂಗನ ಕಾಲದಲ್ಲಿ ಸ್ಥಾಪನೆ ಆದಂತಹ ಊರು. ಆ ಊರಿನಲ್ಲಿ ಎರಡು ವಾರಕ್ಕೊಂದ್ಸಲ ನೀರು ಬರುತ್ತಂತೆ. ಜನ ಬಾಟ್ಲುಗಳಲ್ಲಿ, ಸರಿಗೆಗಳಲ್ಲಿ ಏನೇನು ಖಾಲಿ ಕಾಣಿಸುತ್ತೋ ಅದೆಲ್ಲದರಲ್ಲೂ ನೀರು ತುಂಬಿಕೊಳ್ತಾರೆ. ಅದ್ ಹೆಂಗ್ ಜಳಕ ಮಾಡ್ತಾರೋ, ಅದೇ ಯಾವ ರೀತಿ ಬದುಕ್ತಿದಾರೋ ಗೊತ್ತಿಲ್ಲ. ಬಂಕಾಪುರದಲ್ಲಿ ಬಂಕಾಪುರದಲ್ಲಿ ಜಿ ಪ್ಲಸ್ ಒನ್ ಅಂತ ಎರಡು ಸಾವಿರದ ಹನ್ನೆರಡರಲ್ಲಿ ಈ ಮನುಷ್ಯನ ಯೋಗ್ಯತೆಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಯೋಜನೆ ರೂಪುಗೊಂಡಿದ್ದು. ಆವತ್ತಿಗೂ ಬಿಜೆಪಿ ಸರ್ಕಾರ ಇತ್ತು, ಇವರು ಮಂತ್ರಿ ಆಗಿದ್ರು. ಇವತ್ತಿನ ತನಕ ಆರ್ನೂರು ಮನೆಗಳಲ್ಲಿ ಇವತ್ತು ಒಂದು ಮನೆ ಕೊಟ್ಟಿಲ್ಲ. ಎರಡು ಸಾವಿರದ ಇಪ್ಪತ್ತ್ ಮೂರರ ಜುಲೈಯಲ್ಲಿ ಇಲ್ಲಿಯ ಶಾಸಕ ಬಸವರಾಜ ಬೊಮ್ಮಾಯಿ, ಇಲ್ಲಿಯ ಸಂಸದ ಪ್ರಹ್ಲಾದ್ ಜೋಶಿ ಮತ್ತೆ ಇಲ್ಲಿನ ಕಾಂಗ್ರೆಸ್ನ ಜಿಲ್ಲಾ ಉಸ್ತುವಾರಿ ಸಚಿವ ಇವರೆಲ್ಲ ಸೇರ್ಕೊಂಡು ಲಕ್ಷಾಂತರ ರೂಪಾಯಿ ಜನರು ನಮ್ಮ ನಿಮ್ಮ ಹಣವನ್ನ ಖರ್ಚು ಮಾಡಿ ದೊಡ್ಡದಾಗಿ ಸಭೆ ಮಾಡಿ ಸಾವಿರಾರು ಜನರಿಗೆ ಊಟ ಹಾಕಿ ಉದ್ಘಾಟನೆ ಮಾಡಿದ್ರು, ಲೋಕಾರ್ಪಣೆ ಮಾಡಿದ್ರು. ಅದರಲ್ಲಿ ನಿರ್ಮಾಣವಾಗಿದ್ದಂತ ಆರ್ನೂರು ಮನೆಗಳಲ್ಲಿ, ಬಡವರಿಗಾಗಿ ಕಟ್ಕೊಟ್ಟಿದ್ದಂತ ಆರ್ನೂರು ಮನೆಗಳಲ್ಲಿ ಒಂದು ಇನ್ನೂರು ಮುನ್ನೂರು ಮನೆಗಳನ್ನ ಇವತ್ತಿಗೂ ಇವರ ಯೋಗ್ಯತೆಗೆ ಒಂದು ಮನೆ ಹಂಚಿಕೆ ಆಗಿಲ್ಲ. ಆ ಮನೆಗಳಲ್ಲಿ ನಲವತ್ತು ಸಾವಿರ ರೂಪಾಯಿ ತಾವು ಕಳೆದ ಹತ್ತು ವರ್ಷದಿಂದ ಇಪ್ಪತ್ತು ಸಾವಿರ ಮೊದಲಲ್ಲಿ, ಮಧ್ಯದಲ್ಲಿ ಇಪ್ಪತ್ತು ಸಾವಿರ, ಮಧ್ಯದಲ್ಲಿ ಇನ್ನೊಂದು ನಾಲ್ಕು ಸಾವಿರ ಕೊಟ್ಟಂತಹ ಬಡ ಜನರು ಒಂದು ಇಪ್ಪತ್ತು ಮೂವತ್ತು ಜನ ಇವರು ಮನೆ ಕೊಡದೇ ಇದ್ದಿದ್ರಿಂದ ಬೇಸತ್ತು ಬಾಡಿಗೆ ಕೊಡೋದಕ್ಕೆ ಆಗದೆ ಹೋಗಿ ಅಲ್ಲಿ ಬೀಗ ಮುರಿದು ಈಗ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಕರೆಂಟ್ ಇಲ್ಲ, ನೀರಿಲ್ಲ, ಶೌಚಾಲಯ ವ್ಯವಸ್ಥೆ ಇಲ್ಲ, ಆದ್ರೆ ಹೇಗೋ ಬದುಕ್ತಿದ್ದಾರೆ. ಇದು ಏನು ಒಂದು ರೀತಿಯಲ್ಲಿ ಅಕ್ರಮವಾಗಿ ಅವರು ವಾಸ ಮಾಡ್ತಿರೋದು, ಯಾಕಂದ್ರೆ ಅವ್ರಿಗಿನ್ನೂ ಯಾವ ಮನೆ ಅಂತ ಕೊಟ್ಟಿಲ್ಲ. ಅದ್ರ ಜೊತೆಗೆ ಸಕ್ರಮವಾಗಿ ವಾಸ ಮಾಡ್ತಿರುವಂತಹ ಬೀದಿಗಳಿಗೆ ಬಂಕಾಪುರದಲ್ಲಿ ಹದಿನೈದು ಹದಿನಾರು ದಿವಸಕ್ಕೆ ಒಮ್ಮೆ ನೀರು ಬರುತ್ತೆ. ಇದು ಈ ಕ್ಷೇತ್ರದ ಇವೆಲ್ಲ ನಮಗೆ ಆಶ್ಚರ್ಯ, ಆಘಾತ ಆದಂತಹ ವಿಚಾರಗಳು. ಬೊಮ್ಮಾಯಿ ಸಾಮಾನ್ಯ ಹಿನ್ನೆಲೆಯ ವ್ಯಕ್ತಿ ಅಲ್ಲ, ವಿಶೇಷವಾಗಿ ಬಸವರಾಜ ಬೊಮ್ಮಾಯಿ. ಒಂದ್ ಕಡೆ ಅವ್ರ ತಾಯಿ ಕಡೆಯಿಂದನೂ ಇಲ್ಲಿ ಯಾರೋ ಶಾಸಕರಾಗಿದ್ರು ಈ ಭಾಗದಲ್ಲಿ ಅಂತ ಹೇಳ್ತಾರೆ. ತಾಯಿಯ ತಾ ತಂದೆ ಅನ್ಸುತ್ತೆ. ಅವರ ತಂದೆ ಅಂತೂ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದವರು. ಒಂದಷ್ಟು ವಿದ್ಯೆ, ಅನುಭವ ಮತ್ತೆ ಫಿಲಾಸಫಿ ಇದ್ದಂಥವ್ರು, ಸ್ವಲ್ಪ ಸಮಾಜವಾದಿ ವಿಚಾರಗಳಿಂದ ಪ್ರೇರಿತರಾಗಿದ್ದಂಥವ್ರು. ಮತ್ತೆ ಮಗನನ್ನ ಚೆನ್ನಾಗಿ ಓದಿಸಿದ್ರು, ಒಬ್ಬ ಇಂಜಿನಿಯರಿಂಗ್ ಆ ಕಾಲದಲ್ಲಿ ಇಂಜಿನಿಯರ್ ಮಾಡಿಸಿದ್ರು. ಇಂತೆಲ್ಲ ವಿದ್ಯಾಭ್ಯಾಸ ಇರುವಂತಹ ತನ್ನ ಮಗನನ್ನ ಅಮೆರಿಕಕ್ಕೆ, ಸಿಂಗಾಪುರ್ಗೆ ಕಳಿಸಿ ವಿದ್ಯಾ ಕೊಡಿಸಿದಂತ ಒಬ್ಬ ವ್ಯಕ್ತಿ ಕ್ಷೇತ್ರದ ಬಗ್ಗೆ ಇಷ್ಟು ಕೆಟ್ಟ ನಿರ್ಲಕ್ಷ್ಯ ತೋರಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಏನು? ಕಾರಣ ಬೊಮ್ಮಾಯಿ ಮಾತ್ರ ಅಂತ ಅನಿಸ್ತಿಲ್ಲ ನನಗೆ. ಇಲ್ಲಿ ಯಾವುದೋ ಒಂದು ಸಂದರ್ಭದಲ್ಲಿ ಜನ ಒಂದು ರೀತಿನಲ್ಲಿ ಆ ಏನು ವಿಧಿ ಇಲ್ಲದೆ ಆಯ್ಕೆ ಮಾಡಿದ್ದೆ ಕಾರಣ ಅಷ್ಟೇ. ಯಾವ ಒಂದು ಸಣ್ಣ ಏ ಅವ್ನ್ ಬರ್ತಾನೆ ಇವ್ನ್ ಬರ್ತಾನೆ ಹುಷಾರು ಹಾಗೆ ಹೀಗೆ ಅಂತ ಹೇಳಿ ಕೆಲವೊಬ್ಬರು ಜನರಿಗೆ ಮಂಕು ಬುದ್ಧಿ ಎರಚಿ ಇವತ್ತು ಜನ ಎಚ್ಚರಗೊಂಡಿದ್ದಾರೆ. ನಮ್ಮ ರೊಕ್ಕ ನಮ್ಮ ಹಕ್ಕು, ಯಾರು ಅವ್ರ ಅಪ್ಪನ ಮನೆಯಿಂದ ಯಾವನು ತಂದ್ಕೊಡೋದಿಲ್ಲ. ನಾವೊಂದು ಒಂದು ಹಾಲು ತಗೊಂಡ್ರೆ, ಮೊಸರು ತಗೊಂಡ್ರೆ, ಒಂದು ಬಿಸ್ಕೆಟ್ ಪ್ಯಾಕ್ ತಗೊಂಡ್ರೆ, ಪೆಟ್ರೋಲ್ ಹಾಕ್ಸಿದ್ರೆ, ಯಾವುದೇ ಹಣ ಕೊಟ್ಟು ಏನ್ ಖರೀದಿ ಮಾಡಿದ್ರು ನಾವು ಸರ್ಕಾರ ತೆರಿಗೆ ಕಟ್ತೀವಿ. ಅದರಲ್ಲಿ ಇವ್ರಿಗೆ ಪಗಾರ ಕೊಡುವಂಥದ್ದು ಸರ್ಕಾರಿ ಅಧಿಕಾರಿಗಳಿಗೆ. ಎಂ ಎಲ್ ಎಗೆ ಮೂರು ಲಕ್ಷ ಪಗಾರ, ಮಾಜಿ ಶಾಸಕನಾದ್ರೆ ಅವನಿಗೆ ನಲವತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಪಗಾರ ಕೊಡ್ತೀವಿ, ನಾವು ಪೆನ್ಷನ್ ಕೊಡ್ತೀವಿ. ಈಗ ಎಲ್ಲರೂ ನಮ್ಮ ರೊಕ್ಕದಲ್ಲಿ ನಡೆಯುವಂಥದ್ದು ಈ ಕಲ್ಯಾಣ ಯೋಜನೆಗಳು, ರಸ್ತೆ, ಚರಂಡಿ ಇವೆಲ್ಲಾನು. ಹಾಗಾಗಿ ಇದು ನಮಗೆ ಮೋಸ ಆಗಿದೆ. ಇಲ್ಲಿ ಬೊಮ್ಮಾಯಿ ನಮಗೆ ಚಿಪ್ಪು ಚೆಂಬು ತೋರಿಸಿರೋದು ಅಂತ ಜನಕ್ಕೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗಿದೆ. ಇವು ನಮಗೆ ಜನಸಂವಾದದಲ್ಲಿ. ಮತ್ತೆ ಕಾಂಗ್ರೆಸ್ನವರು ಅಂತ ಕೇಳೇ ಇಲ್ಲ, ಸೋತವರು ಅವರು ಕೇರೆ ಮಾಡಿಲ್ಲ. ಈಗ ಚುನಾವಣೆಗೆ ನಿಂತಿದ್ದ ನಿಂತಿರುವಂತಹ ವ್ಯಕ್ತಿ ಬಲಿಕಾ ಬಕ್ರಾ ಅಂತ ಏನು ಅವರು ಮಾಜಿ ಶಾಸಕರು ಹೇಳ್ತಾರೆ ಪಠಾಣ್ ಬಗ್ಗೆ. ಆ ಪಠಾಣು ಕಳೆದ ವರ್ಷ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ಜನರಲ್ ಎಲೆಕ್ಷನ್ ಅಲ್ಲಿ ಅರವತ್ತೈದು ಸಾವಿರ ಮತ ತೆಗೆದುಕೊಂಡಿದ್ದವರು. ಅವರು ಒಂದು ದಿನವೂ ರೈತರ ಪರವಾಗಿ, ಇಲ್ಲಿನ ಜನಸಾಮಾನ್ಯರ ಪರವಾಗಿ ಒಂದು ಪತ್ರ ಬರೆದಿದ್ದಾಗ್ಲಿ, ಒಂದು ಹೇಳಿಕೆ ಕೊಟ್ಟಿದ್ದಾಗ್ಲಿ, ಒಂದು ಹೋರಾಟ ಮಾಡಿದ್ದಾಗ್ಲಿ ಇಲ್ಲವೇ ಇಲ್ಲ. ನಾನ್ ಮೊನ್ನೆ ನೋಡಿದೆ, ಬಹಳ ದೊಡ್ಡ ಹೋರಾಟ ಮಾಡ್ತಾ ಇದ್ರು. ಒಂದು ಐವತ್ಮೂರು ಜನ ಸೇರಿದ್ರು ಕಾಂಗ್ರೆಸ್ನವರು ಕಿತ್ತೂರು ಚೆನ್ನಮ್ಮ, ಅದೇ ದೊಡ್ಡ ಹೋರಾಟ ಅವ್ರಿಗೆ. ಇವರೆಲ್ಲ ಕಾಂಗ್ರೆಸ್ನ ಪುಡಾರಿಗಳೆಲ್ಲ, ಇನ್ಕ್ಲೂಡಿಂಗ್ ಇದು ಈ ಕ್ಯಾಂಡಿಡೇಟ್. ಏನಕ್ಕೆ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ಅವರು ತಪ್ಪಿಲ್ಲ ಅಂತ.
ಮೂಡ ನಡೆದಿರೋದಲ್ಲಿ ಅದರಲ್ಲಿ ತಪ್ಪುಗಳು ಏನಾಗಿದೆ ಅಂತ ಸ್ಪಷ್ಟವಾಗಿ ಜನಕ್ಕೆ ಗೊತ್ತಾಗ್ತಾ ಇದೆ, ಲೋಕಾಯುಕ್ತ ತನಿಖೆ ಆಗ್ತಿದೆ, ಕೋರ್ಟ್ ಸುಮ್ ಸುಮ್ನೆ ತನಿಖೆ ಕೊಡ್ತಾ. ಸೊ ಆದ್ರೆ ಇಲ್ಲಿ ಮೂಡ ಹಗರಣದಲ್ಲಿ ತಪ್ಪಿಲ್ಲ ಅಂತ ಈ ಈ ವ್ಯಕ್ತಿ ಪ್ರತಿಭಟನೆ. ಆದ್ರೆ ಇಲ್ಲಿ ಎಲ್ಲ ಹತ್ತಾರು ಸಾವಿರ ರೈತರಿಗೆ ಬೆಳೆ ನಷ್ಟ ಆಗಿದೆ ಈ ಸಲ ಅತಿವೃಷ್ಟಿಯಿಂದಾಗಿ, ಮನೆಗಳು ಬಿದ್ದಿವೆ, ಅವರಿಗೆ ಕೊಡಿಸ್ತೀನಿ, ನಮ್ಮ ರಾಜ್ಯ ನಮ್ಮ ಪಕ್ಷ ಪಕ್ಷದ ಸರ್ಕಾರ ಇವತ್ತು ರಾಜ್ಯದಲ್ಲಿರುವಂತಹದ್ದು, ನಾನು ಕೊಡಿಸ್ತೀನಿ ಅಂತ ಒಂದು ದಿವಸ ಆ ವ್ಯಕ್ತಿಯ ಬಾಯಿಂದ ಮಾತು ಬರಲಿಲ್ಲ. ಬೆಳೆ ಸಮೀಕ್ಷೆ ಮಾಡ್ತೀನಿ ಅಂತ ಒಂದು ದಿವಸ ಹೇಳಲಿಲ್ಲ, ಒಂದು ಪತ್ರ ಬರೀಲಿಲ್ಲ. ಸೊ ಹಾಗಾಗಿ ಈ ತರ ಜನದ್ರೋಹಿ ಆಗಿರುವಂತಹ, ಜನ ವಿರೋಧಿಗಳು ಆಗಿರುವಂತಹ, ಜನಪರ ಚಿಂತನೆ ಕಾಳಜಿ ಇಲ್ಲದಿರುವಂತಹ ಜನರನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಜನರು ಹುಚ್ಚಿಡಿದಿದ್ಯಾ? ಇಲ್ಲ. ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ Congress B J P note, K R ಎಸ್ಗೆ ಓಟು. ಇಷ್ಟು ನೋಡಿ, ಸಮಾಜದಲ್ಲಿ ಬಹುತೇಕವಾಗಿ ನಮ್ಮ ಈ ಇಂತಹ ಒಂದು ಕ್ಷೇತ್ರಗಳಲ್ಲಿ, ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ಮಹಿಳೆಯರು ಮತ್ತು ರೈತರು ಕೆಲವೊಂದು ವಿಚಾರಗಳಲ್ಲಿ ಮುಗ್ಧರಾಗಿರ್ತಾರೆ. ಯಾಕೆಂದ್ರೆ ರೈತರು, ರೈತಾಪಿ ವರ್ಗದವ್ರು ಯಾರು? ಬಹುಶಃ ನಲವತ್ತು ವರ್ಷ ದಾಟಿರುವಂತವ್ರೆ ಹೆಚ್ಚಿಗೆ ರೈತಾಪಿ ವರ್ಗದ ರೈತಾಪಿ ವರ್ಗದವ್ರು. ಅಂದ್ರೆ ಮೂವತ್ತು ನಲವತ್ತು ವರ್ಷಗಳ ಹಿಂದೆ, ನಲವತ್ತು ವರ್ಷಗಳ ಹಿಂದೆ ಹುಟ್ಟಿ ಈಗ ಐವತ್ತು ಅರವತ್ತು ಆಗಿರುವಂತವ್ರು. ಅವ್ರಿಗೆ ಆ ಸಂದರ್ಭದಲ್ಲಿ ಸರಿಯಾದ ಶಿಕ್ಷಣ ಇರಲಿಲ್ಲ. ಹಾಗಾಗಿ ಪ್ರಜಾಪ್ರಭುತ್ವ, ಸಂವಿಧಾನ, ನಮ್ಮ ತೆರಿಗೆ, ನಮ್ಮ ಹಕ್ಕು, ಈ ತರದ್ದೆಲ್ಲ ಕೆಲವೊಂದು ಸ್ಪಷ್ಟವಾಗಿ ಅವ್ರಿಗೆ ತಿಳುವಳಿಕೆ ಇರೋದಿಲ್ಲ. ಅವ್ರು ಕೃಷಿನೇ ಮಾಡ್ಬೇಕಾಗುತ್ತೆ. ಈ ನಲವತ್ತಕ್ಕಿಂತ ಕೆಳಗಡೆ ಇರೋರಿಗೆ ಇವತ್ತು ಅವ್ರಿಗೊಂದಷ್ಟು ಒಳ್ಳೆಯ ಸ್ಕೂಲ್ ಸಿಸ್ಟಮ್ ಇದ್ದಿದ್ರಲ್ಲಿ ಸಿಗ್ತಾ ಇತ್ತು, ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದಾರೆ, ಸ್ಮಾರ್ಟ್ ಫೋನ್ ಬಳಸ್ತಾರೆ. ಇದೊಂದು ವರ್ಗ. ಇನ್ನು ಮಹಿಳೆಯರಂತೂ ಯಾಕಂದ್ರೆ ಸಹಜವಾಗಿ ಎಷ್ಟೋ ಮನೆಗಳಲ್ಲಿ ನಾವು ನೋಡಿದೀವಿ, ಹದಿಮೂರು ಹದಿನಾಲ್ಕು ಹದಿನೈದು ವರ್ಷಕ್ಕೆಲ್ಲ ಮದುವೆ ಮಾಡಿ ಕಳ್ಸಿದ್ದಾರೆ. ಆಮೇಲೆ ಎಷ್ಟೋ ಊರುಗಳಲ್ಲಿ ನಾಲ್ಕೈದು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಹಾಗಾಗಿ ಹೆಣ್ಣು ಮಕ್ಕಳಿಗೆ ಒಳ್ಳೊಳ್ಳೆ ಊರುಗಳಲ್ಲಿ, ಇಲ್ಲಿ ಹುನಗುಂದ ಅಂತ ಒಂದು ಊರಿದೆ, ಹುನಗುಂದ ಲಕ್ಕಿ ಕೊಪ್ಪ ಅಂತೆಲ್ಲ, ಅಲ್ಲಿ ಕಾಲೇಜ್ಗೆ ಹೋಗ್ಬೇಕು ಅಂದ್ರೆ ನಾಲ್ಕೈದು ಕಿಲೋಮೀಟರ್ ಹೋಗಿ ಬಸ್ ಹತ್ತಬೇಕು. ಹಾಗಾಗಿ ಎಷ್ಟೋ ಕಡೆ ಹಾಸ್ಟೆಲ್ ಇದ್ದಾರೆ. ಹೀಗೆ ಬಹಳಷ್ಟು ಕಷ್ಟಗಳಿರೋದ್ರಿಂದ ಆ ನಲವತ್ತು ದಾಟಿದ ಹೆಣ್ಣು ಮಕ್ಕಳಲ್ಲಿ ಬಹುತೇಕರು ಅನಕ್ಷರಸ್ಥರಿದ್ದಾರೆ, ರೈತರು ಅನಕ್ಷರಸ್ಥರಿದ್ದಾರೆ. ಇವ್ರಿಗೆ ತುಂಬಾ ಸ್ಪಷ್ಟವಾದಂತಹ ಈ ಪ್ರಜಾಪ್ರಭುತ್ವದ ವಿಚಾರಗಳಿಲ್ಲ. ಆದ್ರೆ ಅವರಲ್ಲಿ ಜನಾಭಿಪ್ರಾಯ ರೂಪಿಸೋರು ಯಾರು? ಪುಡಾರಿಗಳು. ಒಂದು ಐದತ್ತು ಪರ್ಸೆಂಟ್ ವಿದ್ಯಾವಂತರಾಗಿರುವಂತಹ, ಒಂದು ಐದತ್ತು ಪರ್ಸೆಂಟ್ ರಾಜಕೀಯವಾಗಿ ಆಸಕ್ತಿ ಏನು ಕ್ರಿಯಾಶೀಲವಾಗಿರುವಂತವ್ರು. ಸೊ ಅವರು ಏ ಇದೆಲ್ಲರೇ ಆಗುತ್ತೆ, ಇದಾಗುತ್ತೆ, ಹೀಗೆ ಹೋಗುತ್ತೆ ಅಂತ ಹೇಳ್ತಾರೆ. ಆದ್ರೆ ನಾವು ಜನಕ್ಕೆ ಹೋಗಿ ನಮ್ಮ ವಿಶೇಷವಾಗಿ ನಮ್ಮ ಕೆ ಆರ್ ಎಸ್ ಜನಸಂವಾದ ಕಾರ್ಯಕ್ರಮಗಳ ಮೂಲಕ ಹೋದಾಗ ಅಲ್ಲಿ ಅವರನ್ನು ನಾವು ಸಂವಾದದಲ್ಲಿ ತೊಡಗಿಸ್ತಾ ಇದ್ವಿ. ಯಾರಪ್ಪ ಇವ್ರಿಗೆ ಪಗಾರ ಕೊಡೋದು ಅನ್ನೋದ್ರಿಂದ ಹಿಡ್ಕೊಂಡು ನಿಮ್ಗೆ ಯಾರು ಬರ್ಬೇಕಾಗಿತ್ತು ಇಲ್ಲಿ, ನಿಮ್ಗೆ ಪರಿಹಾರಕ್ಕೆ ಕೊಡೋದಕ್ಕೆ ಯಾರು ಬರ್ಬೇಕಾಗಿತ್ತು, ಈಗೆಲ್ಲ ಕೇಳಿದಾಗ ಜನಕ್ಕೆ ಹೊಸ ಹೊಸ ವಿಚಾರಗಳು, ಜಾಗೃತಿಗಳು ಉಂಟಾಗ್ತಾ ಹೋಯ್ತು. ಸೊ ಹಾಗಾಗಿ ಅಂತ ಸಂದರ್ಭದಲ್ಲಿ ಅದ್ಭುತವಾದ ಪ್ರತಿಕ್ರಿಯೆ, ಜನ ನಮ್ಮ ರೊಕ್ಕ ನಮ್ಮ ಹಕ್ಕು ಅಂತ ಇವತ್ತು ಇಡೀ ಕ್ಷೇತ್ರದಲ್ಲಿ ನಾವು ಹೋಗಿ ಬಂದಿರೋ ಕಡೆ ಎಲ್ಲರೂ ಹೇಳ್ತಾರೆ, ನಮ್ಮ ರೊಕ್ಕ ಅನ್ನೋಷ್ಟೊತ್ತಿಗೆ ನಮ್ಮ ಹಕ್ಕು ಅಂತಾರೆ ಜನ. ಸೀಟಿ ಊದಿ ಅನ್ನೋಷ್ಟೊತ್ತಿಗೆ ಕಳ್ಳರನ್ನು ಓಡಿಸಿ ಅಂತಾರೆ.
ಸೊ ಹಾಗಾಗಿ ಅದ್ಭುತವಾದ ಪ್ರತಿಕ್ರಿಯೆ. ಕೆಲವೊಂದು ಕಡೆಗಳಲ್ಲಿ ಅಂದ್ರೆ ನಾವು ಮಾಡಿದಂತ ಸಭೆಗಳಿಗೆ ಕೆಲವೊಂದು ಈ ಬಿಜೆಪಿ ಕಾಂಗ್ರೆಸ್ನ ಈ ಯಾರು ಡಿಸ್ಟ್ರಿಬ್ಯೂಟರ್ಸ್, ಇವ್ರು ಯಾರು ನಾಯಕರಲ್ಲ. ಅವನ ಯಾವನೋ ಎಲೆಕ್ಷನ್ ಟೈಮ್ ಅಲ್ಲಿ ಎಲೆಕ್ಷನ್ ನಿಂತಿರೋನು ಬರ್ತಾನೆ, ದೊಡ್ಡ ಮನುಷ್ಯ, ಇವ್ರ ಮನೆಗೆ ಹೋಗ್ತಾನೆ, ಇವ್ರ ಮನೆಯಲ್ಲಿ ಒಂದು ಬ್ಯಾಗ್ ಸೂಟ್ ಕೇಸ್ ಇರ್ತಾನೆ, ಅವನು ಮಾರನೇ ದಿವಸ ಬಂದು ಊರಿಗೆಲ್ಲ ಹಂಚ್ತಾನೆ. ಅವನ ಬಗ್ಗೆ ಅಂತೂ ತೀವ್ರಾತಿ ತೀವ್ರ ತಿರಸ್ಕಾರ ಜನರಿಗೆ. ನಮ್ಮನ್ನೆಲ್ಲರೂ ಮಾತಾಡ್ತಾರೆ ಅವರು, ಎಂ ಎಲ್ ಎ ಆದವರು ಬಂದು ಅವ್ನ್ ಅವನ ಮನೆಗೆ ಹೋಗ್ತಾರೆ, ಅವ್ರ ಮನೆಗೆ ಹೋಗ್ತಾರೆ, ನಮ್ಮನ್ನ ಮಾತಾಡ್ಸಲ್ಲ ಅಂತ ಜನರಿಗೆ ಈ ಇದ್ ಅದಕ್ಕೆ ಅವರು ಬಹಳ ಸ್ಮಾರ್ಟ್ ಆಗಿ ತಲೆ ಉಪಯೋಗಿಸ್ತಾ ಇದ್ದಾರೆ ಜನ. ಈ ಸಲ ಬರ್ಲಿ ತಗೊಳ್ಳೋಣ, ಏನ್ ಮಾಡ್ಬೇಕು ಅದ್ ನಾವು ಮಾಡೋಣ ಅನ್ನೋ ರೀತಿನಲ್ಲಿ. ಯಾಕೆ ಎದುರಾಕೊಳ್ಬೇಕು, ಅವನು ನಡೀಲಿ ಎಷ್ಟು ದಿವಸ ನಡೀತೋ, ಈ ಸಲ ಪಾಠ ಕಲ್ಸೋಣ ಅನ್ನೋ ತರಕ್ಕೆ. ಸೊ ಈ ಯಾರು ಡಿಸ್ಟ್ರಿಬ್ಯೂಟರ್ಸ್ ನೇರವಾಗಿ ಕಾಂಗ್ರೆಸ್ ಬಿಜೆಪಿಯ ನಾಯಕರ ಜೊತೆ ಸಂಪರ್ಕದಲ್ಲಿ ಇಟ್ಕೊಂಡು ಊರಿನಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡುವಂತ ಜವಾಬ್ದಾರಿ ತಗೊಂಡಿರ್ತಾನಲ್ಲ, ಅವರು ನಮ್ಮ ಹತ್ರ ಬರೋದಿಲ್ಲ. ಆಮೇಲೆ ಅವ್ರು ಇದೆಲ್ರಿ ಆಗುತ್ತೆ, ಅದಂಗ್ರಿ ಆಗುತ್ತೆ, ಇದು ನಿಲ್ಸಕ್ಕಾಗುತ್ತಾ, ನಾವು ನಿಲ್ಸಿದೀವಿ. ನಿನ್ನೆ ಮಹಿಮಾ ಪಟೇಲ್ರು ಬಂದಿದ್ರು, ಮಾಜಿ ಮುಖ್ಯಮಂತ್ರಿ ಜಗದೀಶ್ ಪಟೇಲ್ರ ಮಗ, ಚನ್ನಗಿರಿಯ ಮಾಜಿ ಶಾಸಕ, ನಮ್ಮ ಈ ಹಲವಾರು ಸಲ ಆರೇಳು ಸಲ ಬಂದಿದ್ದಾರೆ ಶಿಗ್ಗಾವಿಗೆ ನನ್ನನ್ನ ಬೆಂಬಲಿಸಿ. ನಿನ್ನೆ ನಾವು ಒಂದು ದೊಡ್ಡ ಬೃಹತ್ ರೋಡ್ ಶೋ ಮಾಡಿದ್ವಿ, ಬಹಳ ಯಶಸ್ವಿಯಾದಂತಹ ಅದ್ಭುತವಾದ ರೋಡ್ ಶೋ. ಅದ್ ಅದು ಸಮಾರೋಪ ಸಮಾರಂಭ ರಾಣಿ ಚೆನ್ನಮ್ಮಳ, ಕಿತ್ತೂರು ಚೆನ್ನಮ್ಮಳ ಪ್ರತಿಮೆ ಹತ್ರ ನಡೀತು. ಅವಾಗ ಹೇಳಿದ್ರು, ಅವತ್ ಬಂದು ನಾನಿಲ್ಲಿ ಕಾಫಿ ಕುಡಿತಿದ್ದೆ ಆಗ್ಲೇ ಬಂದು ಸ್ವಲ್ಪ ಹೊತ್ತಿಗೆ ಮುಂಚೆ ಪೊಲೀಸರು ಕೇಳಿದ್ರು, ಏನ್ ನಿಮ್ಗೆ ಏನು ಹೇಗೆ ಅಂತ ಕೇಳಿದಾಗ, ಕೆ ಆರ್ ಎಸ್ ಪಕ್ಷ ಬಂದ ಮೇಲೆ, ರವಿ ಕೃಷ್ಣಾಡಿ ಬಂದ್ಮೇಲೆ ನಾವು ಬಹಳ ಶಿಸ್ತಾಗ್ಬಿಟ್ಟಿದೀವಿ ಅಂತ ಅವರೇ ಅಂದ್ರಂತೆ. ಇನ್ಯಾರೋ ಒಬ್ಬ ಮೊನ್ನೆ ಅವರು ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಖಾನಾವಳಿ ಇದೆ, ಖಾನಾವಳಿಗೆ ಊಟಕ್ಕೆ ಹೋಗಿದ್ರಂತೆ ಅವರು. ಅವತ್ ಖಾನಾವಳಿಗೆ ಊಟ ಊಟಕ್ಕೆ ಹೋದಾಗ ಒಬ್ಬ ರೆವಿನ್ಯೂ ಆಫೀಸರ್ ಬಂದಿದ್ದಂತೆ ಅಲ್ಲಿ, ಅವ್ನು ಬ್ಯಾಡ್ಜ್ ಎಲ್ಲ ಹಾಕೊಂಡಿದ್ನಂತೆ. ಸರ್ ಇವರು ಕೆ ಆರ್ ಎಸ್ ಪಕ್ಷದವ್ರು ಬಂದ್ಮೇಲೆ ನಾವೆಲ್ಲ ಬ್ಯಾಡ್ಜ್ ಗಿಡ್ಜ್ ಎಲ್ಲ ಹಾಕೊಂಡು ಬಹಳ ಶಿಸ್ತಾಗಿ ಕೆಲಸ ಮಾಡ್ತಿದ್ದೀವಿ ಸರ್ ಅಂತ ಅವರೇ ಅಂದ್ರಂತೆ ಮಹಿಮಾ ಪಟೇಲ್ರಿಗೆ. ಸೊ ಹಾಗಾಗಿ ಜನಕ್ಕೆ ಈ ತರಹದ ಒಂದು ವಿಚಾರಗಳು ಚೆನ್ನಾಗಿ ಗೊತ್ತಾಗ್ತಿದೆ, ಬಹಳ ಚೆನ್ನಾಗಿ ಜನಕ್ಕೆ ಒಂದು ಜಾಗೃತಿ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ Venkatesh jewellers, Durga circle, Guttal road, Ranebennur.